ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡ್ಕೋತಾರೆ. ಏನು, ನಾನು ಇಂಥದ್ದೇ ಓದಿ ನಾನು ನನ್ನ ಗುರಿಯನ್ನು ಸಾಧಿಸ್ಬೇಕು. ಇದು 100 ಅಲ್ಲ 200% ರಿಸಲ್ಟ್ ಇದೆ ಇದರಲ್ಲಿ.
ಓಕೆ, ಭಾಳ ಕಷ್ಟ ಇದು ಅನ್ನೋ
ಕಷ್ಟ ಇದೆ ಹೌದು, ಯಾವ್ದು ಈಸಿಯಾಗಿ ಸಿಕ್ಬಿಡುತ್ತೆ? ಸಾಧನೆ ಮಾಡಬೇಕು. ಕೆಲವು ಜನರು ತುಂಬ ಕಷ್ಟದಲ್ಲಿ ಬರ್ತಾರೆ, ಕೆಲವೊಬ್ರಿಗೆ ದಕ್ಷಿಣೆ ಕೂಡ ಇಡುವಂಥ ಸ್ಥಿತಿ ಅವ್ರಿಗಿರೋದಿಲ್ಲ. ಸೊ ಅಂಥವ್ರಿಗೂ ಕೂಡ ಕಾನ್ಫಿಡೆಂಟ್ನ ನಾವು ಇದು ಮಾಡ್ತೀವಿ, ನೀವು ಚೆನ್ನಾಗಿ ಆಗೇ ಆಗ್ತೀರಾ.
ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ Tumkur ಮೂಲದ Divine Vedic Healing Centre ಮುಖ್ಯಸ್ಥರಾಗಿರುವಂಥ, ಕಳೆದ 6 ವರ್ಷಗಳಿಂದ ರೇಖಿ ಪ್ರಾಕ್ಟೀಸ್ ಮಾಡ್ತಿರುವಂಥ, ನೂರಾರು ಜನರಿಗೆ ಪರಿಹಾರಗಳನ್ನು ಸೂಚಿಸಿರುವಂಥ ಮಧುಶ್ರೀ ಅವರು. ಮೇಡಮ್ ನಮಸ್ಕಾರ ಮತ್ತು welcome to the show.
ನಮಸ್ತೆ.
Madam, ಈಗ ಒಂದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ನಿಮಗೆ ಕೇಳಬೇಕು ಅನ್ಕೊಂಡೆ. ನಮ್ಮ ಹತ್ರ ಏನು ಆಡಿಯನ್ಸ್ ಇದ್ದಾರೆ, ತುಂಬ ಜನ ಯೋಚನೆ ಮಾಡೋದು ಮಕ್ಕಳ ಭವಿಷ್ಯದ ಬಗ್ಗೆ.
ಹೌದು,
ಎಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ, ಅವರ ಆರೋಗ್ಯ ಚೆನ್ನಾಗಿರಲಿ, ಅವರ ನಡವಳಿಕೆ ಚೆನ್ನಾಗಿರಲಿ ಅನ್ನೋದೇ ಯೋಚನೆ ಮಾಡ್ತಾರೆ. ಸೊ ಮಕ್ಕಳ ಸಮಸ್ಯೆಗಳಿಗೆ ನಮ್ಮ ರೇಖಿನಲ್ಲಿ ಯಾವ ರೀತಿ ಪರಿಹಾರ ಇದೆ? ಫಾರ್ ಎಕ್ಸಾಂಪಲ್, ಈಗ ನೆನಪಿನ ಶಕ್ತಿ ಅಥವಾ ಓದುವಂಥ ಶಕ್ತಿ, ಸೊ ಇದ್ರ ಬಗ್ಗೆ ತುಂಬ ಪೇರೆಂಟ್ಸು ಚಿಂತಿತರಾಗಿರ್ತಾರೆ. ಸೊ ಇದ್ರ ಬಗ್ಗೆ ರೇಖಿನಲ್ಲಿ ಪರಿಹಾರ ಸಿಗುತ್ತಾ?
ಖಂಡಿತ ಪರಿಹಾರ ಇದೆ. ಯಾಕೆಂದರೆ ಮಕ್ಕಳಲ್ಲಿ ಕೆಲವೊಂದು ಸಮಸ್ಯೆ ಬೈ ಬರ್ತ್ ಸಮಸ್ಯೆ ಇರಬಹುದು, ಅಥವಾ ಬೆಳೀತಾ ಬೆಳೀತಾ ಮಕ್ಕಳಲ್ಲಿ ಬದಲಾವಣೆ ಆಗಬಹುದು. ಈ ಥರ ಇದ್ದಾಗ ಓದಿನಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು, ಅಥವಾ ಮೊಬೈಲ್ ಚಟಕ್ಕೆ ಬಿದ್ದಿರುವಂಥದ್ದು, ಅಥವಾ ಏನೋ ಒಂದು ಬೇರೆ ಒಂದು ಹ್ಯಾಬಿಟ್ನ ಮಕ್ಕಳು ಅಳವಡಿಸ್ಕೊಂಡಿರೋವಂಥದ್ದು, ಇವೆಲ್ಲ ನೋಡ್ತೀವಿ ನಾವು. ಇದರಿಂದ ಅವ್ರ ಮೆಮೊರಿ ಲಾಸ್ ಆಗುವಂಥದ್ದು, ಓದೋಕ್ಕೆ ಕಾನ್ಸಂಟ್ರೇಷನ್ ಬರೋದಿಲ್ಲ. ಸೊ ಹೀಗಿದ್ದಾಗ ರೇಖೆಯ ಮೂಲಕ ಅವರ ಆಜ್ಞಾಚಕ್ರ, ಆಜ್ಞಾಚಕ್ರ ಅಂದರೆ ಹಣೆಯ ಬಳಿ ಇರುತ್ತೆ ಆಜ್ಞಾಚಕ್ರ. ಇದು ನಮಗೆ ಪೂರ್ತಿ ಬ್ರೈನ್ನ ಒಂದು ಕಂಟ್ರೋಲಿಗೆ ತಗೊಳ್ಳೋವಂಥ ಒಂದು ಶಕ್ತಿ ಈ ಆಜ್ಞಾಚಕ್ರ. ಈ ಆಜ್ಞಾಚಕ್ರಕ್ಕೆ ನಾವೇನು ಮಾಡ್ತೀವಿ, ಹೀಲಿಂಗ್ನ ಮುಖಾಂತರವಾಗಿ ಅವ್ರಿಗೆ ಶಕ್ತಿನ ತುಂಬ್ತೀವಿ. ಸೊ ಅಲ್ಲಿ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಮಕ್ಕಳಲ್ಲಿ ಓದೋದಕ್ಕೆ ಆಸಕ್ತಿ ಬರುತ್ತೆ. ಇದು 1 ತಿಂಗಳು ತಗೋಬೋದು, 2 ತಿಂಗಳಾಗ್ಬೋದು, ಅಥವಾ 3 ತಿಂಗಳು ಆಗ್ಬೋದು. ಬಟ್ ಹೀಲಿಂಗಿಂದ ಅವರ ಆಜ್ಞಾಚಕ್ರ ಯಾವಾಗ ಇಂಪ್ರೂವ್ಮೆಂಟ್ ಆಗುತ್ತೆ, ಸೊ ಆವಾಗ ಅವರಲ್ಲಿ ಓದೋಕೆ ಆಸಕ್ತಿ ಕೂಡ ಬರುತ್ತೆ, ಮೆಮೊರಿ ಪವರ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ.
ಬಟ್ ಈಗ ಮಕ್ಕಳಿಗೆ ನಾವು ಈಗ ಒಂದು 8ನೇ ಕ್ಲಾಸ್, 9ನೇ ಕ್ಲಾಸ್ ಮಕ್ಕಳು ಅಥವಾ 7ನೇ ಕ್ಲಾಸ್ ಎಲ್ರಿಗೂ ಆಗುತ್ತಾ ಇದು ಅಂತಂದರೆ?
ಖಂಡಿತವಾಗ್ಲೂ ಪ್ರತಿ ಒಂದು ಮಗುಗೂ ಆಗುತ್ತೆ
ಯಾಕೆ ಅಂದರೆ ಈಗ ನನಗೆ ಗೊತ್ತಿಲ್ಲ ನೀವು ಅದನ್ನು ಹೆಂಗೆ ಟ್ರೀಟ್ ಮಾಡ್ತೀರಾ ಅಂತೇಳಿ. ಈಗ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಪವರು ಕಡಿಮೆ ಇರುತ್ತೆ, ಅವ್ರಿಗೆ ನಾವು ಧ್ಯಾನ ಮಾಡಿ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ. ನೀವು ಯಾವ ಥರ ಮತ್ತೆ?
ಸರ್. ಈಗ ಒಂದು ಎಕ್ಸಾಂಪಲ್ ಅಂದರೆ, ಒಂದು ಮಗುಗೆ ಈಗ ಮಾತಾಡೋದಕ್ಕೆ ಬರ್ತಿಲ್ಲ. ಇನ್ನು ವಿಚಾರ ಅಂದರೆ 9 ತಿಂಗಳು ಮಗು ಕತ್ ನಿಲ್ತಿಲ್ಲ, 9 ತಿಂಗಳು ಮಗು ಕೂತ್ಕೊಳ್ಳೋಕೆ ಸೊಂಟ ಬಲ ಇಲ್ಲ, ಅಥವಾ 2 ವರ್ಷ ಆದರೂ ಸೊಂಟಕ್ಕೆ ಬಲ ಇಲ್ಲ. ಈ ಥರ ಮಕ್ಕಳುಗಳಿಗೂ ನಾವು ಹೀಲಿಂಗ್ ಮುಖಾಂತರ ಇದು ಮಾಡಿರೋ ಸರಿ ಮಾಡಿರೋವಂಥದ್ದಿದೆ. ಹಾಗಿದ್ದಾಗ ಈ ಧ್ಯಾನದ ಮುಖಾಂತರ ನಾವು ಒಂದು ಆಜ್ಞಾಚಕ್ರಕ್ಕೆ ಹೀಲ್ ಮಾಡಿದಾಗ ಅವ್ರು ಓದೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ?
ಹ್ಞೂ ಹ್ಞೂ ಹ್ಞೂ
ಈಗ ಮಗುಗೆ ಕತ್ ನಿಲ್ಲುತ್ತೆ, ಸೊಂಟನೇ ನಿಲ್ಲುತ್ತೆ, ನಮ್ಮ ಹೀಲಿಂಗ್ ಪವರ್ ಆಗಿದೆ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಒಂದು 3 ವರ್ಷದ ಮಗುಗೆ ಮಾತು ಬರ್ತಾ ಇರಲಿಲ್ಲ. ಆ ಮಗು ಪ್ರತಿದಿನ ಧ್ಯಾನಕ್ಕೆ ಕೂರಿಸ್ತಿದ್ರು. ಒಂದು 3 ಮಂತ್ಸ್ ಆ ಮಗು ಧ್ಯಾನಕ್ಕೆ ಕೂತಿದೆ. ಆ ಮಗು ತಾನಾಗೆ ಧ್ಯಾನಕ್ಕೆ ಕೂರ್ತಿತ್ತು. ಆ ಮಗುಗೆ ಏನು ಗೊತ್ತು? 3 ವರ್ಷದ ಮಗು ಕೂತ್ಕೋತಾರ?
ಇಲ್ಲ, ಹೌದು.
ಮಕ್ಕಳು ಕೂತ್ಕೊಳ್ಳೋದಿಲ್ಲ. ಸೊ ನಮ್ಮ ರೇಖೆಯಲ್ಲಿ ನೀವು ಧ್ಯಾನ ಕೂರಿಸಿ ಅಂದಾಗ ಮಕ್ಕಳು ಧ್ಯಾನಕ್ಕೆ ಕೂರ್ತಾರೆ. ಇದು 10 ನಿಮಿಷ ಧ್ಯಾನ ಮಾಡಿಸ್ತೀವಿ ನಾವು ಪ್ರತಿದಿನ. ಆ ಧ್ಯಾನಕ್ಕೆ ಮಕ್ಕಳು ಕೂತ್ಕೋತವೆ. ಸೊ 3 ವರ್ಷದ ಮಗುವಿಂದ ಹಿಡಿದು 16-18 ವರ್ಷದ ಮಕ್ಕಳವರೆಗೂ ಕೂಡ ನಾವು ಹೀಲಿಂಗ್ನ ತಗೋತೀವಿ.
ಓಕೆ,
ಮಕ್ಕಳು ಅದಕ್ಕೆ ಒಂಥರ ಆ ಫೀಲ್ ಏನಿರುತ್ತೆ, ಮಕ್ಕಳು ಕೂತಾಗ ಆ ಸೆನ್ಸ್ ಏನಾಗ್ತಿರುತ್ತಲ್ಲ, ಮಕ್ಳಿಗೊಂಥರ ಖುಷಿ ಆಗುತ್ತೆ. ಸೊ ಇನ್ನೂ ಹೆಚ್ಚಿನ ಧ್ಯಾನ ಮಾಡಬೇಕು ನಾನು, ಅವರಾಗ ಅವರೇ ಕಾಲ್ ಮಾಡುವಂಥದ್ದು, ನಾನು ಧ್ಯಾನ ಕೂತ್ಕೊಳ್ಳ, ನನಗೆ ಕೂತ್ಕೊಳ್ಳ ಅನ್ನುವಂಥದ್ದು. ಸೊ ಇದು ತುಂಬಾನೇ ಇದು ಅದ್ಭುತವಾದ ಶಕ್ತಿ, ಇಂಪ್ರೂವ್ಮೆಂಟ್ ಕೂಡ ಆಗಿದೆ.
Very nice. ಆಮೇಲೆ ಇನ್ನೊಂದು ಕನ್ಸರ್ನ್ ಇರುವಂಥದ್ದು ನೆನಪಿನ ಶಕ್ತಿ ಅಲ್ವಾ?
ಹೌದು ಹೌದು, ನೆನಪಿನ ಶಕ್ತಿಗೆ ಕೂಡ ಆಜ್ಞಾಚಕ್ರಕ್ಕೆ ಹೀಲ್ ಮಾಡ್ತಾ ಹೋಗೋದ್ರಿಂದ ಅವರ ನೆನಪಿನ ಶಕ್ತಿ ಇನ್ಕ್ರೀಸ್ ಆಗುತ್ತೆ, ಓದೋದಕ್ಕೆ ಆಸಕ್ತಿ ಬರುತ್ತೆ.
ಸೊ ಅದು ಕೂಡ. ಮೇಡಮ್, ಈಗ ನೀವು ಚಿಕಿತ್ಸೆ ಬಗ್ಗೆ ಹೇಳ್ತಾ ಇದ್ರೆ, ರೇಖಿ ಮೂಲಕ ಚಿಕಿತ್ಸೆ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಒಂದು ನಮಗೆ ಯಾವಾಗಲೂ ಕಾಡುವಂಥದ್ದು ಭಯ ಏನಂದರೆ, ಈಗ ಅಲೋಪತಿ ಮೂಲಕ ಹೋದರೆ ಅವ್ರು ಹೇಳ್ತಾರೆ ನೀವು ಈ ಟ್ಯಾಬ್ಲೆಟ್ನ ಈ ಥರ ತಗೊಳ್ಳಿ, ಊಟ ಆದಮೇಲೆ ತಗೊಳ್ಳಿ, ಡೋಸ್ಗಳನ್ನ ಕೂಡ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಎಲ್ಲೂ ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಈಗ ನಿಮ್ಮ ಚಿಕಿತ್ಸೆಲಿ ಆ ಥರದ ಸೈಡ್ ಎಫೆಕ್ಟ್ ಏನಾದರೂ ಇದೆಯಾ?
ಖಂಡಿತವಾಗ್ಲೂ ಇಲ್ಲ. ರೇಖಿಯಲ್ಲಿ ಸೈಡ್ ಎಫೆಕ್ಟ್ಸ್ ಅನ್ನೋದು ಕೆಟ್ಟದ್ದು ಏನೂ ಇಲ್ಲ. ಇಲ್ಲಿ ನಾವೆಷ್ಟು ಹೀಲಿಂಗ್ ಕೊಡ್ತೀವಿ, ನಾವೆಷ್ಟು ಅವ್ರಿಗೆ ಧ್ಯಾನದಲ್ಲಿ ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ, ಅಷ್ಟು ಒಳ್ಳೆಯದೇ ಇದೆ ಹೊರ್ತು ಹೀಲಿಂಗ್ ಜಾಸ್ತಿ ಮಾಡೋದ್ರಿಂದನೂ ಅವ್ರಿಗೂ ಸಮಸ್ಯೆ ಇಲ್ಲ, ನಮಗೂ ಸಮಸ್ಯೆ ಇಲ್ಲ. ಏನು 15 ನಿಮಿಷ 20 ನಿಮಿಷ ಮೇಲ್ಪಟ್ಟು ಯಾಕೆ ಹೀಲಿಂಗ್ ಮಾಡಬಾರ್ದು ಅಂದರೆ ಅವ್ರಿಗೆ ಸ್ವಲ್ಪ ನಿದ್ದೆ ಬಂದ್ಬಿಡುತ್ತೆ, ಕೂತಲ್ಲೇ ನಿದ್ದೆ ಬರುತ್ತೆ. ಅದು ಬಿಟ್ಟು ಅವ್ರಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ರೇಖಿಯಲ್ಲಿ ಒಳ್ಳೇದೇ ಇದೆ ಹೊರತು ಕೆಟ್ಟದ್ದು ಎಲ್ಲೂ ಯಾವ ಇದರಲ್ಲೂ ಬರೋದಿಲ್ಲ. ಸೊ ಸೈಡ್ ಎಫೆಕ್ಟ್ಸ್ ಇಲ್ಲ ರೇಖಿಯಲ್ಲಿ. ಮಕ್ಕಳಲ್ಲಿ ಬದಲಾವಣೆ ಅಂತ ಬಂದಾಗ ವಿದ್ಯೆಯಲ್ಲಿ ಅಷ್ಟೇ ಅಲ್ಲ, ಅವರ ದೇಹದ ನಡವಳಿಕೆಯಲ್ಲೂ ಕೂಡ ಸಮಸ್ಯೆ ಆಗುವಂಥದ್ದು ನಾವು ನೋಡ್ತಿದ್ದೀವಿ ಈಗ.
ಓಕೆ
ಹೆಣ್ಮಕ್ಳು ಗಂಡು ಮಕ್ಕಳು ಥರ ಆಡೋದು, ಗಂಡು ಮಕ್ಕಳು ಹೆಣ್ಮಕ್ಳು ಥರ ಆಡೋದು, ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ಈ ಸಮಸ್ಯೆಗಳೆಲ್ಲ ನೋಡಿದಾಗ ಅಂಥ ಒಂದು ಸಮಸ್ಯೆಗೂ ಕೂಡ ರೇಖೆಯಲ್ಲಿ ಚಿಕಿತ್ಸೆ ಇದೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಅಂಥ ಸಮಸ್ಯೆಗಳನ್ನು ನಾವೀಗ ಬಗೆಹರಿಸಿದ್ದೀವಿ, ಬಗೆಹರಿಸ್ತಾ ಇದ್ದೀವಿ. ಅಂಥ ಮಕ್ಳಿಗೂ ಕೂಡ ಹೀಲಿಂಗ್ ಮಾಡ್ತಿದ್ದೀವಿ.
ಓಕೆ ಓಕೆ ಸೊ ಹಾಗೆ ನೀವು ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳಿದ್ರಿ. ಅಂದರೆ ಇದರ ಡ್ಯೂರೇಷನ್ ಏನಿರುತ್ತೆ, ಒಂದೊಂದು ಚಿಕಿತ್ಸೆ ಡ್ಯೂರೇಷನ್ ಏನಿರುತ್ತೆ?
ಹೆಲ್ತ್ ವೈಸ್ ಬಂದಾಗ 1 month, 2 month, 3 months, 6 months, 1 ಇಯರ್ವರೆಗೂ ಕೂಡ ಹೋಗುತ್ತೆ. ಯಾಕೆಂದರೆ ಇದು ಮೆಡಿಟೇಷನ್.
ಹ್ಞೂ
ಇದು ಸ್ಲೋ ಆಗಿ ಹೋಗುತ್ತೆ. ಇದು ಮೆಡಿಸನ್ ಅಲ್ಲ, ಟಕ್ ಅಂತ ಮಾತ್ರೆ ನುಂಗಿದ ತಕ್ಷಣ ಹುಷಾರಾಗೋದಕ್ಕೆ. ಇದು ಮೆಡಿಟೇಷನ್. ಸೊ ಈ ಮೆಡಿಟೇಷನಲ್ಲಿ ಈ ಹೆಲ್ತ್ ವೈಸ್ ಬಂದಾಗ 1 ಇಯರ್ವರೆಗೂ ಆಗ್ಬೋದು. ಹಾಗಂತ 1 ಇಯರ್ವರೆಗೂ ನೀವು ಹೀಲಿಂಗ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ
ನಿಮ್ದು ಆರೋಗ್ಯ ಸರಿ ಹೋಗ್ತಿದ್ದಂಗೆ ನೀವು ಇದು ಮಾಡ್ಬೋದು. ಮುಂದೆ ನೀವು ಧ್ಯಾನವನ್ನು ನಾವು ಹೇಳ್ಕೊಡ್ತೀವಿ, ಆ ರೀತಿ ಜನರಲ್ ಆಗಿ ಧ್ಯಾನಗಳನ್ನ ಹೇಳ್ಕೊಡ್ತೀವಿ, ಧ್ಯಾನವನ್ನು ಮಾಡ್ಕೊಂಡು ಹೋಗೋದು, ಸರಿನಾ?
ಓಕೆ ಓಕೆ
ಇನ್ನು ಹೀಲಿಂಗ್ ಅಂತ ಬಂದಾಗ ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡ್ಕೋತಾರೆ. ಏನು, ನಾನು ಇಂಥದ್ದೇ ಓದಿ ನಾನು ನನ್ನ ಗುರಿಯನ್ನು ಸಾಧಿಸ್ಬೇಕು. ಇದು ರಾಜಕ್ರಿಯೆ ರೇಖಿ ಮೂಲಕ ನಾವು ಅವರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ತೀವಿ.
okay.
21 ದಿನದ ಇಷ್ಟಾರ್ಥ ಸಿದ್ಧಿ ಅಂತ ಮಾಡ್ತೀವಿ.
ಹ್ಞೂ.
ಅದನ್ನು ಒಂದು ವಿದ್ಯೆಗೋಸ್ಕರ ಆಗಲಿ, ಅಥವಾ ಮದುವೆ ವಿಚಾರಕ್ಕಾಗಲಿ, ಅಥವಾ ಕೆಲಸದ ವಿಚಾರಕ್ಕಾಗಲಿ, ಪ್ರತಿಯೊಂದು ವಿಚಾರಕ್ಕೂ ಅವರು ಹೀಲಿಂಗ್ನ ತಗೋಬೋದು. ಇದು 21 ದಿನ ಇರುತ್ತೆ.
ಓಕೆ ಓಕೆ
ಸೊ ಇದ್ರಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗಿರೋರು ತುಂಬ ಜನ ಇದ್ದಾರೆ.
ಓಕೆ ಓಕೆ. ಅಂದರೆ ಒಂಥರ ಹರಕೆ ಹೊತ್ತಂಗ ಇದು.
ಅದೇ ರೀತಿ, ಬಟ್ ಸಂಕಲ್ಪ
ಸಂಕಲ್ಪ ಮಾಡೋಣ, ಸಂಕಲ್ಪ, ಹರಕೆ ಎಲ್ಲ ಕರೆಕ್ಟು, ಸಂಕಲ್ಪ ಅನ್ನೋ ವರ್ಡ್. ಹ್ಞೂ ಹ್ಞೂ ಹ್ಞೂ.
ಮಾಡ್ದಂಗೆ. ಹೌದು,
ಸೊ ಸಂಕಲ್ಪ ಈಗ ನಾವು ಯೂಶ್ವಲಿ ಅಂದರೆ ಸಂಕಲ್ಪ ಮಾಡಿಕೊಂಡು ದೇವ್ರ ಎದುರುಗಡೆ ಹೇಳುವಂಥದ್ದಿರುತ್ತೆ.
ಹಾ
ಅವ್ರು ನಿಮ್ಮ ಸಂಕಲ್ಪ ಕೇಳಿ ಹೇಳ್ತಾರೆ, ನಿಮ್ಮ ಸಂಕಲ್ಪ ಏನು ಅಂತ ಹೇಳ್ತಾರೆ ಅವರು.
ಹೌದು. ಇದು ನಾವು ಬ್ರಹ್ಮಾಂಡಕ್ಕೆ ನಾವು ತಿಳಿಸ್ತೀವಿ.
ಹ್ಞೂ ಹ್ಞೂ.
ಯಾಕೆಂದ್ರೆ ಯೂನಿವರ್ಸ್ ಎನರ್ಜಿ, ರೇಖೆ ಅಂದರೆ ಯೂನಿವರ್ಸ್ ಎನರ್ಜಿ.
ಓಕೆ.
ನಾನು ಇದನ್ನ ವಿವರಣೆ ನಾನು ಕೊಟ್ಟಿಲ್ಲ, ಯಾಕೆಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ ರೇಖಿ ಬಗ್ಗೆ, ಈಗ ಎಲ್ಲರೂ ತಿಳ್ಕೊಂಡಿದ್ದಾರೆ. ಯೂನಿವರ್ಸ್ ಎನರ್ಜಿನೇ ರೇಖಿ. ಸೊ ನಾವೇನು ಬ್ರಹ್ಮಾಂಡದ ಹತ್ರ ನಾವು ಸಂಕಲ್ಪ ಮಾಡ್ಕೋತೀವಿ, ಇಂಥ ಕೆಲಸ ನಂದು ಆಗ್ತಿದೆ. ಪ್ರತಿದಿನ ನಾವು ಧ್ಯಾನಕ್ಕೆ ಕೂರಿಸ್ತೀವಿ, ಅವರ ಮೂಲಾಧಾರ ಚಕ್ರ, ಮಣಿಪುರ ಚಕ್ರನ ಆಕ್ಟಿವ್ ಮಾಡ್ತೀವಿ, ಅವರ ಇಷ್ಟಾರ್ಥವನ್ನ ಸಿದ್ಧಿ ಮಾಡ್ತೀವಿ. ಇದು 100 ಅಲ್ಲ 200% ರಿಸಲ್ಟ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ. ಮೇಡಮ್, ಈ ಚಕ್ರಗಳ ಬಗ್ಗೆ ಕೆಲವರು ಏನು ಹೇಳ್ತಾರೆ ಅಂದರೆ, ಈಗ ಎಲ್ಲರೂ ಚಕ್ರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬಟ್ ಈ ಆಕ್ಟಿವೇಟ್ ಮಾಡ್ಕೊಳ್ಳೋದು it's not easy, okay, ಭಾಳ ಕಷ್ಟ ಇದು ಅನ್ನೋ ಮಾತು.
ಕಷ್ಟ ಇದೆ, ಹೌದು. ಯಾವ್ದು ಈಸಿಯಾಗಿ ಸಿಕ್ಬಿಡುತ್ತೆ? ಸಾಧನೆ ಮಾಡಬೇಕು.
ಓಕೆ.
ಈಗ 1 ತಿಂಗಳು 2 ತಿಂಗಳು ನಿಮ್ಮನ್ನ ನೀವು ಇದು ಮಾಡ್ಕೋತೀರಾ, ಆದರೆ ಚಕ್ರಗಳಲ್ಲಿರುವಂಥ ಕರ್ಮಗಳು ಕಳಿಬೇಕು, ನಾವು ಒಬ್ರು ಒಳ್ಳೆ ಮನುಷ್ಯರಾಗಬೇಕು ಅಂದ್ರೂ ಕೆಲವಷ್ಟು ದಿನ ಬೇಕಾಗುತ್ತೆ. ಪ್ರತಿದಿನದ ನಿಮ್ಮ ಸಾಧನೆಯ ಮೇಲೆ ನಿಮ್ಮ ಒಂದು ಇದು ದಾರಿ, ಗುರಿ ಸಾಧಿಸ್ಬೋದು.
ಹ್ಞೂ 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 ಹ್ಞೂ. ಬಟ್ ಇದು ಎಷ್ಟು ದಿನ ತಗೊಳ್ಳುತ್ತೆ ನಿಮ್ಮ ಪ್ರಕಾರ ಚಕ್ರಗಳನ್ನ ಆಕ್ಟಿವೇಟು ಅದು?
ಚಕ್ರಗಳನ್ನ ಆಕ್ಟಿವೇಟ್ ಅಂದರೆ ಹೀಲಿಂಗ್ ಮುಖಾಂತರ ಹೋಗ್ತೀವಿ ನಾವು. 7 chakras ನು ಹೀಲ್ ಮಾಡ್ತಾ ಹೋಗ್ತೀವಿ. ಸೊ ಟೈಮ್ ಹಿಡಿಯುತ್ತೆ, 3 months ಆಗುತ್ತೆ. ಸೊ ದೀಕ್ಷೆ ಕೊಟ್ಟಾಗ ಕೂಡ ಒಂದು 6 months ಆದರೂ ಬೇಕಾಗುತ್ತೆ. ತಕ್ಷಣ ತಕ್ಷಣ ಎಲ್ಲ ಚಕ್ರಗಳು ಆಕ್ಟಿವ್ ಆಗಿ ಅವ್ರ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಲ್ಲ. ಅವರವರ ಕರ್ಮಗಳ ಮೇಲೆ ಡಿಪೆಂಡಬಲ್ ಅಲ್ವಾ? ಯಾರ್ಯಾರು ಏನೇನು ಕರ್ಮ ಮಾಡಿರ್ತಾರೋ ಯಾರಿಗೆ ಗೊತ್ತು, ಆ ಕರ್ಮಗಳ ಮೇಲೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ. ಏನು ಹಂಗಂದ್ರೆ ಕರ್ಮ ಅಂದರೆ ಸುಮ್ಮನೆ ಕೇಳಿ.
ಕರ್ಮ ಅಂದರೆ ಏನೋ ಒಬ್ಬರು ಯಾರಿಗೋ ಒಬ್ರಿಗೆ, ಈಗ ಅತ್ತೆ ಆಗಿ ಸೊಸೆಗೆ ಹಿಂಸೆ ಕೊಟ್ಟಿರ್ತೀನಿ, ತುಂಬ ಹಿಂಸೆ ಕೊಟ್ಟಿರ್ತೀನಿ, ಅಥವಾ ಗಂಡನಿಗೆ ಏನೋ ಮೋಸ ಮಾಡಿರ್ತೀನಿ, ಅಥವಾ ಏನೋ ಒಂದು ಯಾರನ್ನೋ ಕೊಲೆ ಮಾಡಿರ್ತೀವಿ, ಯಾರಿಗೋ ಹೊಡೆದಿರ್ತೀವಿ, ಅಥವಾ ಯಾರನ್ನೋ ಜೀವನನ ಹಾಳು ಮಾಡಿರ್ತೀವಿ.
ಹ್ಞೂ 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 ಹ್ಞೂ.
ಇವೆಲ್ಲ ಕರ್ಮನೇ.
ಪ್ರತಿಯೊಂದು ಕರ್ಮನೇ.
ಓಕೆ.
ನಮ್ಮ ಪಾಪದ ಕೂಡ ತುಂಬಿಸ್ಕೊಂಡಿರ್ತೀವಿ, ಮತ್ತೆ ಈ ಜನ್ಮಕ್ಕೆ ಬಂದು ಬಿದ್ದಿರ್ತೀವಿ, ಮತ್ತೆ ಅದೇ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಅಂದರೆ ಈ ಜನ್ಮದಲ್ಲಿ ಮಾಡಿರುವಂಥದ್ದಲ್ಲ, ಬೇರೆ ಜನ್ಮದಲ್ಲಿ ಮಾಡಿರುವಂಥದ್ದು ಕೂಡ ನಮಗೆ.
ಇವೇ ಕರ್ಮಗಳು ಇವು. ಖಂಡಿತವಾಗ್ಲು ನಮ್ಮ ಆತ್ಮ ಎಲ್ಲೋಗುತ್ತೆ ಸರ್?
ಹ್ಞೂ ಹ್ಞೂ
ಆತ್ಮ ಒಂದೇ ಅಲ್ವಾ? ದೇಹಗಳು ಚೇಂಜ್ ಆಗ್ಬೋದು, ಆತ್ಮ ಒಂದೇ ಅಲ್ವಾ?
ಕೃಷ್ಣ ಹೇಳಿದ್ದು ಹೇಳ್ತಾ ಇದ್ದೀರಾ ನೀವು.
<laughs> ಹೌದು.
ಓಕೆ. ಆತ್ಮ ಅವಿನಾಶಿ.
ಹಾಗಾಗಿ ಹೌದು, ಆತ್ಮಗಳಲ್ಲೇ ಅಲ್ವಾ 7 ಚಕ್ರಗಳಿರೋದು.
ಹ್ಞೂ ಹ್ಞೂ
ಆ 7 ಚಕ್ರಗಳಲ್ಲೇ ಕರ್ಮಗಳು ತುಂಬೋದು. ಆ 7 ಚಕ್ರಗಳನ್ನ ನೀವು ಆಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ಪ್ರತಿದಿನ ನಿಮ್ಮ ಸಾಧನೆ. ವಯಸ್ಸಾದವ್ರಿಗೆ ದೀಕ್ಷೆನೂ ತಗೊಳಕ್ಕಾಗಲ್ಲ, ಇವೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ಧ್ಯಾನದಲ್ಲಿ ನಾವು ಹೇಳ್ಕೊಡ್ತೀವಿ ಯಾವ ರೀತಿ ಇದು ಮಾಡ್ಕೋಬೇಕು, ಚಕ್ರಗಳನ್ನ ಆಕ್ಟಿವ್ ಮಾಡ್ಕೋಬೇಕು ಅನ್ನೋದನ್ನ ನಾವು ತಿಳಿಸ್ತೀವಿ.
ಯಾವ ಥರ ವ್ಯಕ್ತಿಗಳು ನಿಮ್ಮ ಹತ್ರ ಬರ್ತಾರೆ ಯೂಶ್ವಲಿ? ಯಾವ ವರ್ಗದ ಜನ ಬರ್ತಾರೆ ಅಥವಾ ಯಾವ ಥರ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಬರ್ತಾರೆ? ಯಾಕಂದರೆ ಈಗ ಯೂಶ್ವಲಿ ಅಂದರೆ ನಾನು ಈಗ ನಮಗೆ ಒಂದು ಹುಷಾರಿಲ್ಲ ಅಂದರೆ ನಾವು ಡಾಕ್ಟರ್ ಅಂತ ಅನ್ಕೋತೀವಿ, MBBS ಮಾಡಿ ಡಾಕ್ಟರ್ ಹತ್ರ ಬಸ್ ಅಂತ ಅನ್ಕೋತೀವಿ.
ಹೌದು ಹೌದು
ಹಾರ್ಟು ಆ ಥರ ಸಮಸ್ಯೆ ಬಂದಾಗ ಸ್ಪೆಷಲಿಸ್ಟ್ ಹತ್ರ ಹೋಗ್ತೀವಿ ಅಲ್ವಾ?
ಹೌದು
ಸೊ ಹೀಗಿರ್ಬೇಕಾದ್ರೆ ನಿಮ್ಮ ಹತ್ರ ಯಾವ ಥರ ಸಮಸ್ಯೆಗಳನ್ನ ಹೊತ್ತು ಯಾವ ಥರದ ವ್ಯಕ್ತಿಗಳು?
ಸರಿ, ಎಲ್ಲ ಜನರು ಬರ್ತಾರೆ. ಒಂದೇನು ಅಂದರೆ ಈಗ ಡಾಕ್ಟರ್ಗೆ ಹೇಗೆ ರೆಸ್ಪಾನ್ಸಿಬಲ್ ಜಾಬ್ ಇರುತ್ತೆ, ನಮಗೂ ಕೂಡ ತುಂಬ ರೆಸ್ಪಾನ್ಸಿಬಲ್ ಇರುತ್ತೆ. ಯಾಕೆಂದರೆ ನಾವು ಹೇಳೋದೇ ಅವ್ರು ಮಾಡ್ತಿರ್ತಾರಲ್ವ. ಅವ್ರ ಜೀವನದಲ್ಲಿ ಏನೇ ಒಂದು ತೊಂದರೆ ಆದರೂ ಮತ್ತೆ ನಮ್ಮನ್ನೇ ದೂಷಿಸ್ತಾರಲ್ವ.
ಕರೆಕ್ಟ್.
ಸೊ ತುಂಬ ರೆಸ್ಪಾನ್ಸಿಬಲ್ ಜಾಬ್ ಇದು. ನಾವು ಎಲ್ಲ ಥರ ಸಮಸ್ಯೆ ಇರೋರು ಬರ್ತಾರೆ. ಕೆಲವು ಜನರು ತುಂಬ ಕಷ್ಟದಲ್ಲಿ ಬರ್ತಾರೆ, ಕೆಲವೊಬ್ರಿಗೆ ದಕ್ಷಿಣೆ ಕೂಡ ಇಡುವಂಥ ಸ್ಥಿತಿ ಅವ್ರಿಗಿರೋದಿಲ್ಲ. ಸೊ ಅಂಥವ್ರಿಗೂ ಕೂಡ ಕಾನ್ಫಿಡೆಂಟ್ನ ನಾವು ಇದು ಮಾಡ್ತೀವಿ, ನೀವು ಚೆನ್ನಾಗಿ ಆಗೇ ಆಗ್ತೀರಾ, ದುಡ್ಡೇ ದುಡಿತೀರಾ, ಅಥವಾ ಏನೋ ಒಂದು ಸಮಸ್ಯೆಯಿಂದ ಬಂದಿರ್ತೀರಾ, ಆರೋಗ್ಯದ ಸಮಸ್ಯೆ, ಈ ಥರ ಧ್ಯಾನವನ್ನು ಮಾಡಿ.
ಹ್ಞೂ
ನಮಗೆ ಏನು ಗೊತ್ತು ವಿದ್ಯೆ ಪ್ರತಿಯೊಂದು ಅವ್ರಿಗೆ ಹೇಳ್ಕೊಡ್ತೀವಿ, ನಾವು ಪರಿಹಾರವನ್ನು ಕೊಡ್ತೀವಿ.
ಹ್ಞೂ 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 ಹ್ಞೂ
ಅಂಥವ್ರು ಇಂಥವ್ರಲ್ಲ, ಯಾರೇ ಬಂದರೂ ನಮ್ಮ ಹತ್ರ ಒಂದೇ, ಸರಿನಾ? ಮತ್ತು ಪ್ರೇತ ಬಾಧೆಯವರು ಜಾಸ್ತಿ ಬರುವಂಥದ್ದು, ಇದನ್ನ ಕೂಡ ಪರಿಹಾರ ಮಾಡ್ತೀವಿ, ರೇಖೆಯ ಮೂಲಕ ಕೂಡ ಮಾಡ್ತೀವಿ. ನಮ್ಮ ಏನು ವಿದ್ಯೆ ಇದೆ ಆ ವಿದ್ಯೆಯ ಮೂಲಕ ಕೂಡ ಪರಿಹಾರ ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಎಲ್ಲ ಥರ ಜನ ಕೂಡ ಬರ್ತಾರೆ ಸರ್. ಮತ್ತೆ ಧರ್ಮದಲ್ಲೂ ಕೂಡ ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚಿಯನ್ ಪ್ರತಿಯೊಬ್ಬರು ಬಂದು ದೇವಿ ಮುಂದೆ ಕೇಳಿ ಕೂತು ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊತಾರೆ.
ಸೊ ಇದು ನಾವು ರೇಖಿ ಮಾಸ್ಟರ್ ಆಗಿರುವಂಥ ಮಧುಶ್ರೀ ಅವ್ರ ಜೊತೆಗೆ ನಾವು ಮಾತಾಡಿದ್ವಿ. ಸೊ ನಿಮ್ಮ 5 ವರ್ಷದ 6 ವರ್ಷದ ಜರ್ನಿ ನಿಮಗೆ ಈಗ ಯೋಚನೆ ಮಾಡಿದ್ರೆ ಏನು ಅನಿಸುತ್ತೆ ನಿಮಗೆ? What do you feel?
ಈ ಒಂದು ಕಲಿಯುಗದಲ್ಲಿ ಇಂಥ ಒಂದು ಅದ್ಭುತ ಶಕ್ತಿ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾರು ನನಗೆ ಈ ವಿದ್ಯೆ ಬಗ್ಗೆ ತಿಳಿಸಿದ್ರಲ್ಲ ಅವ್ರಿಗೆ ನಾನು ಯಾವಾಗಲೂ ಕೃತಜ್ಞನಾಗಿರ್ತೀನಿ. ಯಾಕೆಂದರೆ ಅಂಥ ಶಕ್ತಿ ಇದು ರೇಖಿ ಅನ್ನೋದು. ಈಗ ನನ್ನ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಪ್ರತಿಯೊಬ್ಬರಿಗೂ ನಾನು ರೇಖಿ ದೀಕ್ಷೆಯನ್ನ ಕೊಟ್ಟು ಅವ್ರನ್ನ ಇದು ಮಾಡ್ತಿರೋದಿರ್ಬೋದು. ನನ್ನ ಸುತ್ತಮುತ್ತ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ರೇಖಿ ಬಗ್ಗೆ ತಿಳಿಸ್ತಿದ್ದೀನಿ. ಅವರು ಎಂಥ ಕಷ್ಟದಲ್ಲಿದ್ರು, ಈಗ ನಮ್ಮ ಒಬ್ರು ಸ್ನೇಹಿತರು ಅವ್ರಿಗೆ ಕ್ಯಾನ್ಸರ್ ಆಗಿದೆ, ಅವ್ರಿಗೆ ಅವರ ಪತ್ನಿಯವ್ರಿಗೆ ದೀಕ್ಷೆ ಕೊಟ್ಟು ಅವ್ರಿಗೆ ಹೀಲಿಂಗ್ ಮಾಡು, ಈ ಥರ ರೇಖಿಯನ್ನ ನನಗೆ ಸುತ್ತಮುತ್ತ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ಪರಿಚಯ ಮಾಡ್ಕೊಡ್ತಿದ್ದೀನಿ.
ಹ್ಞೂ
ಯಾಕೆಂದ್ರೆ ಆ ಶಕ್ತಿಯಲ್ಲಿ ನಾನು ಅಷ್ಟೊಂದು ಸಕ್ಸಸ್ ಕಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನನಗೀಗ ಏನು ಭಯ ಇಲ್ಲ. ಯಾರೋ ಒಬ್ಬರು ಈಗ ನನ್ನ ಮನೆಯಲ್ಲೇ ನಾನು ದೇವಿನ ಆರಾಧನೆ ಮಾಡ್ತೀನಿ. ನನ್ನ ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಮನೆಯಲ್ಲಿ, ಪ್ರತಿಯೊಂದು ಸಮಸ್ಯೆ ನೆಗೆಟಿವಿಟಿ ತುಂಬಿಕೊಂಡೇ ಜನ ನಮ್ಮ ಮನೆಗೆ ಬರ್ತಾರೆ. ಸೊ ನನಗೆ ಭಯ ಇಲ್ಲ. ಯಾಕೆ? ದೇವರಿದೆ ಅಂತ ಒಂದಾದರೆ ರೇಖಿ ಶಕ್ತಿ ಇದೆ ಅನ್ನೋದು.
Okay okay
ಯಾಕೆಂದ್ರೆ ಪ್ರತಿದಿನ ನಾವು ಧ್ಯಾನ ಆದಮೇಲೆ ನಮ್ಮ ಮನೆ ಸುತ್ತ ಪ್ರೊಟೆಕ್ಷನ್ ಹಾಕೋತೀವಿ, ನಮ್ಮ ಮಕ್ಕಳ ಸುತ್ತ ಪ್ರೊಟೆಕ್ಷನ್ ಹಾಕೋತೀವಿ. ಈ ಥರ ಇದ್ದಾಗ ರೇಖಿ ಇದೆ ಅನ್ನೋದೇ ಒಂದು ಧೈರ್ಯ. ನಾವೆಲ್ಲೇ ದೂರ ಪ್ರಯಾಣ ಮಾಡ್ತಿರ್ಬೋದು, ನಾವು ಹೋಗಿ ನಾವು ಮನೆಗೆ ಸೇಫಾಗಿ ಬರ್ತೀವಿ ಅನ್ನೋದು ಕಾನ್ಫಿಡೆಂಟ್ ಇದೆ. ಯಾಕೆ? ನಮ್ಮ ಜೊತೆ ರೇಖಿ ಶಕ್ತಿ ಇದೆ.
okay okay very
ಅದೇ power of reiki. Reiki.
so ಹಾಗೆ ನೀವು ಕೂಡ ರೇಖಿ ಮೂಲಕ ಪರಿಹಾರ ಕಂಡುಕೊಳ್ಬೇಕು. ಒಂದು ಸುರಕ್ಷಾ ಚಕ್ರ ಥರ ಅವರು ಮೇಡಮ್ ಹೇಳ್ತಾ ಇದ್ರು, ಮತ್ತು ಅದರಲ್ಲಿ ಉತ್ಪ್ರೇಕ್ಷೆ ಏನಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಎಲ್ಲವೂ ಕೂಡ ಯೂನಿವರ್ಸಲ್ ಅಥವಾ ಬ್ರಹ್ಮಾಂಡದ ಶಕ್ತಿ ಜೊತೆಗೆ ನಾವು ಕನೆಕ್ಟೆಡ್ ಆಗಿದ್ದೀವಿ. ಮತ್ತು ಆತ್ಮಶಕ್ತಿ ಅನ್ನೋದು ಕೂಡ ಬ್ರಹ್ಮಾಂಡ ಶಕ್ತಿಯ ಒಂದು ಭಾಗನೇ ಬಿಟ್ಟರೆ, ಆಮೇಲೆ ನಾವು ಏನು ಶಕ್ತಿ ಪಡ್ಕೊಳ್ತೀವಿ ಅದು ಈ ಜಗತ್ತಿಂದ ಬಿಟ್ಟರೆ ಬೇರೆ ಎಲ್ಲಿಂದನೂ ಅಲ್ಲ. ಸೊ ಆ ಒಂದು ಏನು ಹೇಳಿ, ಆ ಒಂದು ಶಕ್ತಿ ಅಂದರೆ ಎಂದೂ ಮುಗಿಯಲಾರದಂತಹ ಶಕ್ತಿ ಜೊತೆ ಕನೆಕ್ಷನ್ ಬಿಲ್ಡ್ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ರೇಖಿ ಆ ಕೆಲಸನೇ ಮಾಡೋದು ಬೇಸಿಕಲಿ ಅಂತ ನಂಗೆ ಅನ್ಸುತ್ತೆ. ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ ಮಧುಶ್ರೀ ಅವರಿಗೆ ಗೌರಿಶ್ ಅಕ್ಕಿ ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಡಮ್, ತುಂಬ thanks ನಿಮಗೆ.
ನಮಸ್ಕಾರ.
Thank you very much. ಮತ್ತು ಮಧುಶ್ರೀ ಅವ್ರನ್ನ ನೀವು ಸಂಪರ್ಕಿಸಬೇಕು ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ನಂಬರ್ ಇರುತ್ತೆ. ನೀವು ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.